ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Hello Hindu, ನಾನು ಸೈಯದ್ ಹಿದಾಯತ್. ಈಗಾಗಲೇ ಚಂದ್ರಬಾಬು ನಾಯ್ಡು ಆಂಧ್ರ ಸಿಎಂ ಆಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದ್ದಾರೆ ಮತ್ತು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಅದು ಕೂಡ ಯೋಗಿ ಆದಿತ್ಯನಾಥ್ ಅವರ ಸ್ಟೈಲ್ ಅಲ್ಲಿ. ಚಂದ್ರಬಾಬು ನಾಯ್ಡು ಒಂದು ಕಡೆ ಮುಸ್ಲಿಂ ಓಲೈಕೆ ರಾಜಕಾರಣ ಮಾಡ್ತಾರೆ ಅನ್ನುವಂತಹ ಮಾತುಗಳು ಮತ್ತು ಅದಕ್ಕೆ ಪುಷ್ಟಿ ಕೊಡುವಂತೆ ಸಾಮಾಜಿಕ ಜಾಲತಾಣಗಳಲ್ಲಿ ಅವರು ನಮಾಜ್ ಮಾಡ್ತಾ ಇದ್ದಂತಹ ವಿಡಿಯೋಗಳೆಲ್ಲವೂ ಕೂಡ ವೈರಲ್ ಆಗ್ತಾ ಇತ್ತು. ಆದ್ರೆ ಈಗ ಎಲ್ಲೋ ಒಂದು ಕಡೆ ಎನ್ ಡಿ ಎಗೆ ಬೆಂಬಲ ಸೂಚಿಸಿದ ನಂತರ ಅವರಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳಾಗಿದೆ ಅನ್ನುವಂಥದ್ದಕ್ಕೆ ಅವರು ತೆಗೆದುಕೊಳ್ತಾ ಇರುವಂತಹ ಆಕ್ಷನ್ಗಳು ಸಾಕ್ಷಿ ಆಗ್ತಾ ಇದೆ. ಇನ್ಫ್ಯಾಕ್ಟ್ ಯೋಗಿ ಆದಿತ್ಯನಾಥ್ ಅವರ ಸ್ಟೈಲಲ್ಲೇ ಈಗಾಗಲೇ ಚಂದ್ರಬಾಬು ನಾಯ್ಡು ಆಕ್ಷನ್ ಎಕ್ಸಿಕ್ಯೂಷನ್ ಆಗಿದೆ. ಸೊ ಮೊದಲಿಗೆ ಆರಂಭ ಆಗಿರೋದು ತಿರುಪತಿ ಬಾಲಾಜಿ ಮಂದಿರದಿಂದಲೇ. ಏನಾಯಿತು ಹಾಗಿದ್ರೆ ತಿರುಪತಿ ಬಾಲಾಜಿ ಮಂದಿರದಲ್ಲಿ? ಇನ್ಫ್ಯಾಕ್ಟ್ ನಿಮ್ಮೆಲ್ರಿಗೂ ಕೂಡ ಗೊತ್ತಿರಬಹುದು, ಟಿ ಟಿ ಡಿಯ ಒಂದು ಬೋರ್ಡ್ ನಲ್ಲಿ ಇದ್ದಂಥವರು ಬಹುತೇಕರು ಕ್ರಿಶ್ಚಿಯನ್ನರು ಇದ್ದರು ಮತ್ತು ಮಂದಿರದ ಸಂಪತ್ತನ್ನ ಇತರೆ ಮತಗಳ ಒಂದು ಅಭಿವೃದ್ಧಿಗಾಗಿಯೇ ಬಳಸಲಾಗ್ತಾ ಇತ್ತು. ಮತ್ತು ಜಗನ್ಮೋಹನ್ ರೆಡ್ಡಿ ಸಿಎಂ ಆಗಿದ್ದಂತಹ ಟೈಮಲ್ಲಿ ದೇವಸ್ಥಾನದ ಬೋರ್ಡ್ನಲ್ಲಿ ಕ್ರಿಶ್ಚಿಯನ್ನರನ್ನೇ ತಂದು ಅಧ್ಯಕ್ಷರಾಗಿ ಮಾಡಿದ್ದಂತಹ ಉದಾಹರಣೆಗಳು ಕೂಡ ಇದೆ ಮತ್ತು ಅದಕ್ಕೆ ಸಾಕಷ್ಟು ವಿರೋಧ ಕೂಡ ವ್ಯಕ್ತ ಆಗಿತ್ತು. ಇನ್ಫ್ಯಾಕ್ಟ್ ಭಾರತದ ಶ್ರೀಮಂತ ದೇಗುಲಗಳಲ್ಲಿ ಟಿ ಟಿ ಡಿಯನ್ನ ಕೂಡ ಕನ್ಸಿಡರ್ ಮಾಡಲಾಗುತ್ತೆ, ತಿರುಪತಿ ತಿರುಮಲ ದೇವಸ್ಥಾನವನ್ನು ಕೂಡ. ಯಾಕೆಂತಂದ್ರೆ ಪ್ರತಿ ವರ್ಷ ಮೂರು ಕೋಟಿ ಜನ ಭಕ್ತರು ದೇವಸ್ಥಾನಕ್ಕೆ ಬರ್ತಾರೆ ಮತ್ತು ಸಾವಿರದ ಐನೂರು ಕೋಟಿಗೂ ಹೆಚ್ಚು ಕಾಣಿಕೆ ಹರಿದು ಬರುತ್ತೆ. ರಾಮ ಮಂದಿರಕ್ಕೆ ಕಂಪೇರ್ ಮಾಡಿ ನೋಡಿದಾಗ ರಾಮ ಮಂದಿರಕ್ಕಿಂತ ಹೆಚ್ಚಾಗಿ ಆ ಒಂದು ಕಾಣಿಕೆ ಹರಿದು ಬರುವಂಥದ್ದನ್ನು ಗಮನಿಸಬಹುದು. ಜಗನ್ ಸರ್ಕಾರದಲ್ಲಿ ಟಿ ಟಿ ಡಿಯ ವಾಹನಗಳು, ತಿರುಪತಿ ದೇವಸ್ಥಾನದ ವಾಹನಗಳು ಚರ್ಚ್ಗೂ ಕೂಡ ಸೇವೆಯನ್ನ ಮಾಡ್ತಾ ಇದ್ವು ಮತ್ತು ದೇವಸ್ಥಾನದಲ್ಲೂ ಕೂಡ ಇರ್ತಾ ಇದ್ವು. ಮಂದಿರದಲ್ಲಿ ಕ್ರೈಸ್ತರದ್ದೇ ಪಾರುಪತ್ಯ ಆಗೋಗಿತ್ತು ಮತ್ತು ಮತಾಂತರ ಮಾಡುವಂತಹ ಕೆಲಸ ತುಂಬಾ ಅಚ್ಚುಕಟ್ಟಾಗಿ ನಡೀತಾ ಇದೆ ಅನ್ನುವಂತಹ ಆರೋಪಗಳು ನಿರಂತರವಾಗಿ ಕೇಳಿ ಬರ್ತಾ ಇತ್ತು. ಜಗನ್ ಸರ್ಕಾರ ಅಸ್ತಿತ್ವದಲ್ಲಿದ್ದಾಗ ಒಂದು ಫಾರ್ಮ್ ಕೂಡ ಇತ್ತು. ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಅಲ್ಲಿ ಒಂದು ಫಾರ್ಮ್ ಅನ್ನ ಫಿಲ್ ಮಾಡಬೇಕಾಗಿತ್ತು. ಅದರಲ್ಲಿ ನೀವು ಯಾತಕ್ಕಾಗಿ ಭೇಟಿಯನ್ನ ಕೊಡ್ತಾ ಇದ್ದೀರಾ, ದೇವಸ್ಥಾನಕ್ಕೆ ಬರುವಂತಹ ಉದ್ದೇಶ ಏನು ಅನ್ನೋದನ್ನ ಫಿಲ್ ಮಾಡಿದ್ರೆ ಸಾಕಾಗಿತ್ತು. ಅದನ್ನ ಹೊರತುಪಡಿಸಿ ಇನ್ನೇನು ಕೂಡ ಅವಶ್ಯಕತೆ ಇರ್ತಾ ಇರಲಿಲ್ಲ. ಇನ್ಫ್ಯಾಕ್ಟ್ ಅನ್ಯ ಮತೀಯರು ಕೂಡ ಅಲ್ಲಿ ಬರ್ತಾ ಇದ್ರು ಅನ್ನುವಂತಹ ಆರೋಪಗಳಿದೆ. ಆ ಬಂದು ಅಲ್ಲೇ ಮತಾಂತರ ಮಾಡುವಂತಹ ಕೆಲಸವನ್ನೆಲ್ಲ ಮಾಡ್ತಾ ಇರ್ತಾರೆ. ಸೊ ಇದಕ್ಕೆ ಕಡಿವಾಣ ಹಾಕಬೇಕು ಅನ್ನೋದು ಮೊದಲಿಂದಲೂ ಕೂಡ ಒಂದು ಕೂಗಿತ್ತು. ಈಗ ಚಂದ್ರಬಾಬು ನಾಯ್ಡು ಅವರು ಸಿಎಂ ಆದ ನಂತರ ನೀವು ತಿರುಪತಿ ತಿರುಮಲ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಓಂ ನಮೋ ವೆಂಕಟೇಶ್ವರ ಅಂತ ಹೇಳಲೇಬೇಕು ಅನ್ನುವಂತಹ ಒಂದು ನಿಯಮವನ್ನ ಜಾರಿಗೆ ತರ್ತಾ ಇದ್ದಾರೆ. ಮತ್ತೊಂದು ಕಡೆ ಮಂದಿರದಲ್ಲಿ ಕನ್ವರ್ಟ್ ಮಾಡುವಂಥವ್ರಿಗೂ ಕೂಡ ಈಗಾಗಲೇ ಕೋಕ್ ನೀಡುವಂತಹ ಕೆಲಸ ಆಗಿದೆ ಚಂದ್ರಬಾಬು ನಾಯ್ಡು ಕಡೆಯಿಂದ. ಜಗನ್ ಕ್ರೈಸ್ತ ಧರ್ಮವನ್ನ ಪರಿಪಾಲಿಸ್ತಾ ಇದ್ರು, ಹಾಗಾಗಿ ಕ್ರೈಸ್ತರಿಗೆ ಯಥೇಚ್ಛವಾಗಿ ಪ್ರಾಶಸ್ತ್ಯವನ್ನ ಕೊಡ್ತಾ ಇದ್ರು. ಈ ಹಿಂದೆ ಇದ್ದಂತಹ ಟಿ ಟಿ ಡಿಯ ಚೇರ್ಮನ್ ಕೂಡ ಏನು ಕ್ರೈಸ್ತ ಧರ್ಮಕ್ಕೆ ಸೇರಿದವರಾಗಿದ್ರು, ಅವರು ಕ್ರೈಸ್ತ ಧರ್ಮವನ್ನ ಅನುಕರಿಸುವಂಥವ್ರು ಅನ್ನುವಂತಹ ಆರೋಪಗಳು ಕೂಡ ಅವ್ರ ಮೇಲಿತ್ತು. ಸೊ ಈಗ ಅವ್ರಿಗೂ ಕೂಡ ಕೋಕ್ ನೀಡಲಾಗಿದೆ. ಮತ್ತೊಂದು ಕಡೆ Y S R Congress Christian ಶಾಸಕರನ್ನ ತಂದು ಕೂರಿಸುವಂತಹ ಪ್ರಯತ್ನಗಳು ನಿರಂತರವಾಗಿ ನಡೀತು.
Hindu ಧರ್ಮಕ್ಕೆ ಸಂಬಂಧಿಸಿದ ದೇಗುಲದಲ್ಲಿ ಕ್ರಿಶ್ಚಿಯನ್ನರಿಗೇನು ಕೆಲಸ ಅನ್ನುವಂತಹ ನಿಟ್ಟಿನಲ್ಲಿ ಜನ ಪ್ರಶ್ನೆ ಮಾಡಿದ್ರು. ಮತ್ತೊಂದು ಕಡೆ ದೇವಸ್ಥಾನದ ಬೋರ್ಡ್ ಏನಿದೆ ಮತ್ತು ದೇವಸ್ಥಾನಕ್ಕೆ ಆ ಹಿಂದೂಗಳು ಕೊಟ್ಟಂತಹ ಕಾಣಿಕೆ ಅದು ಹಿಂದೂಗಳ ಶ್ರೇಯೋಭಿವೃದ್ಧಿಗಾಗಿಯೇ ಬಳಸುವಂತಹ ನಿರ್ಧಾರವನ್ನ ಈಗಾಗಲೇ ಚಂದ್ರಬಾಬು ನಾಯ್ಡು ಮಾಡಿದಂತೆ ಕಾಣಿಸ್ತಾ ಇದೆ. ಸಾವಿರದ ಐನೂರು ಕೋಟಿ ರೂಪಾಯಿ ಮೇಲೆ ಸರ್ಕಾರದ ಕಣ್ಣಿತ್ತು. ಇದೊಂದೇ ಅಂತ ಅಲ್ಲ, ಎಲ್ಲಾ ದೇವಸ್ಥಾನಗಳು ಮತ್ತು ಟ್ರಸ್ಟ್ಗಳ ಮೇಲೆ ಸರ್ಕಾರ ಒಂದು ಹಿಡಿತವನ್ನ ಇಟ್ಕೊಂಡಿದೆ. ಸೊ ತುಂಬಾ ಜನರದ್ದು ಒಂದು ದೊಡ್ಡ ಬೇಡಿಕೆ ಏನು ಅಂತಂದ್ರೆ, ಸರ್ಕಾರದ ಕಪಿಮುಷ್ಟಿಯಿಂದ ದೇವಸ್ಥಾನಗಳ ಆದಾಯವನ್ನ ಕಬಳಿಸುವಂತಹ ಕೆಲಸ ದೂರ ಮಾಡುವಂತಹ ಕೆಲಸ ಆಗ್ಬೇಕು ಅಂತ. ಹೀಗಾಗಿ ಮಂದಿರದ ಹಣವನ್ನ ಹಿಂದೂಗಳ ಶ್ರೇಯೋಭಿವೃದ್ಧಿಗಾಗಿಯೇ ಬಳಸುವಂತಹ ಒಂದು ಕೆಲಸವನ್ನ ತಾನು ಮಾಡ್ತೀನಿ ಅನ್ನುವಂತಹ ಭರವಸೆಯನ್ನ ಚಂದ್ರಬಾಬು ನಾಯ್ಡು ಮೂಡಿಸಿದ್ದಾರೆ. ಮತ್ತು ನಾಗಬಾಬು ಅವರು ಚೇರ್ಮನ್ ಆಗಬಹುದು ಅನ್ನುವಂತಹ ಊಹಾಪೋಹಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ಫ್ಯಾಕ್ಟ್ ಚಂದ್ರಬಾಬು ನಾಯ್ಡು ಜಗನ್ಮೋಹನ್ ರೆಡ್ಡಿ ಅವರು ಟಿ ಟಿ ಡಿಯಲ್ಲಿದ್ದಂತಹ ಒಂದಷ್ಟು ನಿಯಮಗಳನ್ನ ಕೂಡ ಬದಲಾವಣೆ ಮಾಡುವಂತಹ ಕೆಲಸವನ್ನ ತುಂಬಾ ಸಲೀಸಾಗಿ ಮಾಡಿದ್ದಾರೆ. ಒಂದು ಫಾರ್ಮ್ ಫಿಲ್ ಮಾಡಿ ದೇವಸ್ಥಾನಕ್ಕೆ ಯಾರು ಬೇಕಾದ್ರೂ ಹೋಗಬಹುದು ಅನ್ನುವಂಥದ್ದಕ್ಕೆ ಕಡಿವಾಣ ಹಾಕಿದ್ದಾರೆ. ಮತ್ತು ವೆಂಕಟೇಶ್ವರನ ದೇಗುಲಕ್ಕೆ ಬರುವಂತಹ ಪ್ರತಿಯೊಬ್ಬರೂ ಕೂಡ ವೆಂಕಟೇಶ್ವರನ ಭಕ್ತರೇ ಆಗಿರ್ಬೇಕು ಮತ್ತು ಮಂದಿರದಲ್ಲಿ ಕನ್ವರ್ಟ್ ಮಾಡುವಂತಹ ಕೆಲಸ ಯಾರು ಕೂಡ ಮಾಡಬಾರದು. ಒಂದು ವೇಳೆ ಅನ್ಯ ಧರ್ಮೀಯರು ಅಥವಾ ಅನ್ಯ ಮತೀಯರು ದರ ಮಂದಿರಕ್ಕೆ ಬಂದರೆ ಅವ್ರ ಮೇಲೆ ಕ್ರಮವನ್ನ, ಕಾನೂನು ರೀತಿಯ ಕ್ರಮವನ್ನ ಜರುಗಿಸುವಂತಹ ಎಚ್ಚರಿಕೆಯನ್ನ ಕೂಡ ಈಗಾಗಲೇ ಕೊಡಲಾಗಿದೆ. ಇನ್ಫ್ಯಾಕ್ಟ್ ಯೋಗಿ ಆದಿತ್ಯನಾಥ್ ಕೂಡ ಹಾಗೆ U P S C M ಆದ ತಕ್ಷಣ ಅವರು ಮೊದಲು ಮಾಡಿದ್ದು ಮಂದಿರದ ಸ್ಥಳಗಳನ್ನ ಅತಿಕ್ರಮಿಸಿಕೊಂಡಂತಹವರ ಮೇಲೆ ಕ್ರಮ ಜರುಗಿಸಿದ್ರು ಮತ್ತು ಟ್ರಸ್ಟ್ಗಳ ಭೂಮಿಯನ್ನ ಕಬಳಿಸಿದಂತಹವರಿಗೆ ಬುಲ್ಡೋಸರ್ಗಳ ಮೂಲಕ ಉತ್ತರವನ್ನ ಕೊಡುವಂತಹ ಕೆಲಸ ಮಾಡಿದ್ರು, ಮತಾಂತರಕ್ಕೆ ಬ್ರೇಕ್ ಹಾಕಿದ್ರು. ಈಗ ಚಂದ್ರಬಾಬು ಕೂಡ ಅದೇ ಹಾದಿಯನ್ನ ಫಾಲೋ ಮಾಡ್ತಾ ಇದ್ದಂತೆ ಕಾಣಿಸ್ತಾ ಇದೆ. ಹೀಗಾಗಿ ಆ, ಎಲ್ಲೋ ಒಂದು ಕಡೆ ಆಂಧ್ರ ಜನರಲ್ಲಿ ಆ, ಹಿಂದೂ ಧರ್ಮದ ರಕ್ಷಣೆ ಮಾಡುವಂತಹ ಕೆಲಸ ಚಂದ್ರಬಾಬು ನಾಯ್ಡು ಅವರ ಕಡೆಯಿಂದನೂ ಆಗ್ತಾ ಇದೆ ಅನ್ನುವಂತಹ ಒಂದು ಭರವಸೆಯ ಬೆಳಕು ಚಿಮ್ಮಿರೋದಂತೂ ಸತ್ಯ. ನಮಸ್ಕಾರ.
ಕೂತಲ್ಲೇ ಕಾಸು ಮಾಡಬೇಕಾ? ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಮಾಡ್ತೀರಾ? ನಿಮಗೆ ಪ್ರಾಫಿಟ್ ಪಕ್ಕಾ fix. Stock Fact app download ಮಾಡಿಕೊಳ್ಳಿ. Basic to advance stock expert ನೀವಾಗ್ತೀರಿ. Three months ಕಂಪನಿಗಳ ರಿಸಲ್ಟ್, ಕ್ರೆಡಿಟ್, ಇನ್ಕಮ್ ಎಲ್ಲವೂ ನಿಮ್ಮ ಅಂಗೈಯಲ್ಲಿ. ಟೆಕ್ನಿಕಲ್ ಮಾಹಿತಿ, ಕ್ಯಾಂಡಲ್ ಸ್ಟಿಕ್, ಇಂಡಿಕೇಟರ್ಸ್ ಮಾಹಿತಿನೂ ನಿಮಗಿರುತ್ತೆ. Fundamental plus technical pin to pin details ನಿಮಗೆ ಸಿಗುತ್ತೆ. ಮಾರ್ಕೆಟ್ ಅನಾಲಿಸಿಸ್ ಕಲಿತೀರಾ? ಷೇರು ಮಾರುಕಟ್ಟೆ ಅಡ್ವಾನ್ಸ್ ಡೀಟೇಲ್ ನಿಮಗೆ ಸಿಗುತ್ತೆ. ಮಾರ್ಕೆಟ್ ಹಣ ಮಾಡೋ ಟ್ರೆಂಡ್ ಕ್ಷಣ ಕ್ಷಣಕ್ಕೂ ಅಪ್ಡೇಟ್ ಆಗುತ್ತೆ. ಷೇರು ಪರ್ಚೇಸ್, ಫ್ಯೂಚರ್ ಆಪ್ಷನ್ಸ್ ಹೂಡಿಕೆಗೆ ಬೆಸ್ಟ್ ಮೆಂಟರ್ ಈ ಸ್ಟಾಕ್ ಫ್ಯಾಕ್ಟ್ ಆ್ಯಪ್. ಇನ್ಯಾಕೆ ತಡ? ಬೇಗ ಆ್ಯಪ್ ಡೌನ್ಲೋಡ್ ಮಾಡಿಕೊಳ್ಳಿ. ಮಾರ್ಕೆಟಿಂಗ್ ಕಿಂಗ್ ಆಗಿ ದುಡ್ಡು ಮಾಡಿ. ನಿಮಗೆ ಬಿಟ್ಟಿ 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 advice, full free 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 advice.